ಇದು ಭಾರತ, ಇದು ಹಿಂದೂಗಳ ರಾಷ್ಟ್ರವಲ್ಲ, ಮುಸಲ್ಮಾನ ರಾಷ್ಟ್ರವಲ್ಲ, ಕ್ರಿಶ್ಚಿಯನ್ನರ ರಾಷ್ಟ್ರವಲ್ಲ, ಇದು ಭಾರತೀಯರಿಗೆ ಸೇರಬೇಕಾದಂತಹ ರಾಷ್ಟ್ರ. ರಾಷ್ಟ್ರಕವಿ ಅಲ್ಲಾಮಾ ಇಕ್ಬಾಲ್ ಹೇಳುವ ಮಾತಿದೆ, ಈ ಭಾರತವನ್ನು ಆಳಿದರಲ್ಲಿ ಮೊಘಲರಿದ್ದಾರೆ, ಡಚ್ಚರಿದ್ದಾರೆ, ಪೋರ್ಚುಗೀಸರಿದ್ದಾರೆ. ಎಂಟುನೂರು ವರ್ಷಗಳ ಕಾಲ ಆಳಿದಂತಹ ಮೊಘಲರಿಂದ ಈ ಭಾರತವನ್ನು ಮುಸ್ಲಿಂ ರಾಷ್ಟ್ರ ಮಾಡಲು ಸಾಧ್ಯವಾಗಲಿಲ್ಲ. ಸರ್ವ ಸಜ್ಜಿತರಿಯಾಗಿ ಈ ಭಾರತವನ್ನು ಆಳಿದಂತಹ ಕ್ರಿಶ್ಚಿಯನ್ನರಾದ ಬ್ರಿಟಿಷರಿಂದ ಈ ಭಾರತವನ್ನು ಕ್ರಿಶ್ಚಿಯನ್ ರಾಷ್ಟ್ರ ಮಾಡಲು ಸಾಧ್ಯವಾಗಲಿಲ್ಲ. ಮೌರ್ಯರಿಂದ, ಚೋಳರಿಂದ, ಗುಪ್ತರಿಂದ, ಚಾಳುಕ್ಯರಿಂದ ಈ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡಲು ಸಾಧ್ಯವಿಲ್ಲ. ಇದು ಭಾರತೀಯರ ರಾಷ್ಟ್ರ. ವಿವಿಧತೆಯಲ್ಲಿ ಏಕತೆ, ಯುನಿಟಿ ಇನ್ ಡೈವರ್ಸಿಟಿ, ಅದು ಭಾರತದ ಸೌಂದರ್ಯ. ಅದು ನಷ್ಟ ಹೊಂದಿದರೆ ಭಾರತ ಇಲ್ಲವಾಗುತ್ತದೆ, ಅದು ಇಲ್ಲವಾದರೆ ಭಾರತ ಶೂನ್ಯವಾಗುತ್ತದೆ. ಪ್ರೀತಿಯ ಸಹೋದರರೇ, ಇಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಅವನವನ ಹಕ್ಕಿದೆ. ಈ ಮಾತನ್ನು ಯಾತಕ್ಕೆ ಹೇಳ ಹೇಳ ಬಯಸ್ತಾ ಇದ್ದೇನೆಂದರೆ, ಇತ್ತೀಚೆಗೆ ಬಂದಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ವಕ್ಫ್ ಅಮೆಂಡ್ಮೆಂಟ್, ಅದರ ವಿರುದ್ಧ ನಾವು ಹೋರಾಡಬೇಕಾಗ್ತದೆ. ಇಲ್ಲಿ ಮುಸಲ್ಮಾನಿಗೆ ಸಿಗಬೇಕಾದಂತಹ ಹಕ್ಕು ಭಾರತದ ನೆಲದಲ್ಲಿ ಸೌಮ್ಯಯುತವಾದ ಹೋರಾಟ, ಅದು ಕೂಡ ಯಾರು ಕೂಡ ಮರೆಯಬಾರದು. ಸೌಮ್ಯ ತಪ್ಪಿ ಈ ಭಾರತ ಸಂವಿಧಾನವನ್ನು ತಪ್ಪಿ ನಮಗೆ ಹೋರಾಟವಿಲ್ಲ. ಒಂದು ಕೈಯಲ್ಲಿ ಭಾರತ ಸಂವಿಧಾನವನ್ನು, ಮತ್ತೊಂದು ಕೈಯಲ್ಲಿ ಪವಿತ್ರ ಕುರ್ಆನನ್ನು ಹಿಡಿದು ಜೀವಿಸುವ ಇಂಡಿಯನ್ ಮುಸಲ್ಮಾನರು ನಾವು. ಕೇವಲ ಭಾರತೀಯರಲ್ಲ, ಭಾರತೀಯ ಮುಸಲ್ಮಾನರು. ಕೇವಲ ಮುಸಲ್ಮಾನರಲ್ಲ, ಭಾರತೀಯ ಮುಸಲ್ಮಾನರು. ಇದು ಅರ್ಥ ಮಾಡಿಕೊಳ್ಳಬೇಕು. ಈ ಅಮೆಂಡ್ಮೆಂಟ್ ಆಕ್ಟ್ ನಲ್ಲಿ ಮುಸಲ್ಮಾನರ ವಕ್ಫಿನಲ್ಲಿ ಮುಸಲ್ಮಾನರೇತರರು ಆದರೂ ಯಾಕೆ? ಮುಸಲ್ಮಾನರ ಖಾಸಗಿ ವ್ಯವಸ್ಥೆಗಳಲ್ಲಿ ಮುಸಲ್ಮಾನ ಏತರರಿಗೆ ಯಾತಕ್ಕಾಗಿ ಅವಕಾಶ? ಇದು ಯಾವುದರ ಹುನ್ನಾರ? ಇಲ್ಲಿ ಬೇರೆ ಮತೀಯರಿಗೆ ದತ್ತಿ ಇಲಾಖೆಗಳಿದೆ, ಮುಜರಾಯಿ ಇಲಾಖೆಗಳಿದೆ, ಅಲ್ಲೆಲ್ಲೂ ಕೂಡ ಮುಸಲ್ಮಾನರಿಗೆ ಸ್ಥಾನಮಾನ ಬೇಕಿಲ್ಲ.